ಸ್ನೇಹಿತರೆ, ಸಾಕಷ್ಟು ಜನ ಎದುರುಗಡೆ ಇರೋರು ಏನೋ ಅಂದರು ಅಂತ ಹೇಳಿ ತನ್ನನ್ನು ತಾನು ಬೈಕೊಳ್ತಾರೆ, ತನಗೆ ತಾನೇ ಹೀಯಾಳಿಸ್ಕೊಳ್ತಾರೆ. ಯಾರೋ ಹೇಳಿದ್ರು ನೀನು ಕಪ್ಪಗಿದ್ಯಾ ಅಂತ, ಅದನ್ನು ಅವರು ಸ್ವೀಕರಿಸ್ಬಿಟ್ರು. ಯಾರೋ ಹೇಳಿದ್ರು ನಿನ್ನ ಕೈಯಲ್ಲಿ ಆಗೋದಿಲ್ಲ ಅಂತ, ಅದನ್ನು ಸ್ವೀಕರಿಸ್ಬಿಟ್ರು. ಅಂದರೆ ಬೇರೆಯವರು ಬಂದು ಹೇಳಿದಾಗ ಅವರು ಅವ್ರಿಗೆ ಹೌದು ನನ್ನ ಕೈಯಲ್ಲಿ ಆಗೋದಿಲ್ಲ, ಅದು ನಿಜಾನ ಸುಳ್ಳ ಅದು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾರ್ಯಾರು ಏನೇನು ಹೇಳ್ತಾರೆ, ನಿನಗೆ ಮಾತಾಡೋಕ್ಕೆ ಬರಲ್ಲ, ಖಂಡಿತವಾಗ್ಲೂ ಕುಬ್ಜರಾಗ್ಬಿಡ್ತೀರಿ, ನನಗೆ ಮಾತಾಡೋಕ್ಕೆ ಬರಲ್ಲ, ಯಾತಕ್ಕೋಸ್ಕರ ಹೀಗೆ ಅಂದರೆ ಯಾರ್ಯಾರು ಏನೇನು ಹೇಳ್ತಾ ಇದ್ದಾರೆ ನಿಮಗೆ ಅದೆಲ್ಲವನ್ನ ನೀವು ಸ್ವೀಕರಿಸ್ತೀರಾ. ಎ ಟು ಝೆಡ್, ಒಂದೊಂದು ಪದ, ಒಂದೊಂದು ಅಕ್ಷರ, ನಿಮ್ಮ ಅಸ್ತಿತ್ವ ನಿಮಗೆ ಏನೂ ಇಲ್ವಾ? ಖಂಡಿತವಾಗ್ಲೂ ಯಾರು ಬಂದು ಏನೇ ಹೇಳಿದ್ರು ಕೂಡ ಅವ್ರು ಹೇಳೋದು ವಿರುದ್ಧವಾಗಿ ನೀವು ಮಾಡಿ ತೋರಿಸಿ. ನಿನಗೆ ಮಾತಾಡೋಕ್ಕೆ ಬರಲ್ಲ ಅಂದರೆ ಮಾತಾಡಿ ತೋರಿಸಿ. ನಿನಗೆ ಈ ಕೈಯಲ್ಲಿ ನಿನ್ನ ಕೆಲಸ ಆಗಲ್ಲ ಅಂದರೆ ನನ್ನ ಕೈಯಲ್ಲಿ ಆಗುತ್ತೆ ಅಂತ ಮಾಡಿ ತೋರಿಸಿ ಕೆಲಸಗಳನ್ನು. ಮಾತಿನ ಮೂಲಕ ಅವರಿಗೆ ಹೀಯಾಳಿಸೋದ್ರಲ್ಲಿ ಏನೂ ಅರ್ಥ ಇಲ್ಲ. ಹಿಂದಿಲಿ ಒಂದು ಅತ್ಯದ್ಭುತವಾದ ಸ್ಲೋಗನ್ ಇದೆ, ಗಾಲಿ ಕಾ ಜವಾಬ್ ತಾಲಿಸೆ ದೇನಾ ಅಂತ. ಅಂದರೆ ಯಾರ್ಯಾರು ನಿಮಗೆ ಬೈದರು ಆ ಬೈಗುಳವನ್ನು ನಾವು ಬೈದು ತೀರಿಸ್ಕೊಳ್ಳೋಂಥದ್ದಲ್ಲ, ಆ ಬೈದಂಥವ್ರ ಬಾಯಲ್ಲೇ ನಮ್ಮನ್ನು ನಾವು ಹೊಗಳಿಸ್ಕೊಳ್ಬೇಕು. ಆ ಬೈದಂಥವ್ರು ಚಪ್ಪಾಳೆ ಹೊಡಿಬೇಕು, ಬೈದಂಥವ್ರು ವಿಸಿಲ್ ಹೊಡಿಬೇಕು. ಆ ಮಟ್ಟದಲ್ಲಿ ನಾವು ಏನಾದರೂ ಮಾಡಿ ಸಾಧನೆ ಮಾಡಿ ತೋರಿಸಿದ್ರೆ ಆಗ ಅವ್ರು ಬೈದದ್ದಕ್ಕೆ ನಮ್ಮ ಪ್ರತ್ಯುಪಕಾರ ಅಥವಾ ನಮ್ಮ ಪ್ರತ್ಯುತ್ತರ ಈ ರೀತಿಯಲ್ಲಿ ಇರಬೇಕೆ ಹೊರತು ಯಾರೋ ಏನೋ ಹೇಳಿದ್ರು ಅಂತ ಸ್ವೀಕರಿಸೋದಲ್ಲ. ನೂರೆಂಟು ಜನ ನೂರೆಂಟು ಥರ ಮಾತಾಡ್ತಾರೆ. ಇಲ್ಲಿ ನೀವು ಬೆಳ್ಳಗಿರಿ ಮಾತಾಡ್ತಾರೆ, ಕಪ್ಪುಗಿರಿ ಮಾತಾಡ್ತಾರೆ, ಕುಳ್ಳಗಿರಿ, ಉದ್ದಗಿರಿ, ನೀವು ಬಡವರಾಗಿ, ಮಧ್ಯಮ ವರ್ಗದವರಾಗಿ, ಶ್ರೀಮಂತರಾಗಿ ಕೆಲಸ ಮಾಡಿ ಮಾಡದೆ ಹೋಗಲಿ, ಮಾತಾಡಿ ಮಾತಾಡದೆ ಹೋಗಲಿ, ಎಲ್ಲದಕ್ಕೂ ಏನೋ ಒಂದು ಕೊಂಕು ಮಾತುಗಳನ್ನು ಆಡ್ತಾರೆ. ಆ ಸಮಾಜದ ಕೆಲಸನೇ ಅದು. ಆದ್ದರಿಂದ ಯಾರೋ ಒಬ್ಬರು, ಒಬ್ಬರಲ್ಲ ಹಲವಾರು ಜನ ನಿಮ್ಮನ್ನು ಚುಚ್ತಾನೆ ಇರ್ತಾರೆ, ನಿಮ್ಮನ್ನು ಹೀಯಾಳಿಸ್ತಾನೆ ಇರ್ತಾರೆ. ಅದನ್ನೆಲ್ಲವನ್ನು ಸ್ವೀಕರಿಸಬೇಡಿ. ಅದರ ವಿರುದ್ಧವಾಗಿ ಕಾರ್ಯೋನ್ಮುಖರಾಗಿ ಫಲಿತಾಂಶದ ಮೂಲಕ ಅವರಿಗೆ ಉತ್ತರಗಳನ್ನು ಹೇಳಬೇಕೆ ಹೊರತು ಖಂಡಿತವಾಗಲೂ ಆ ರೀತಿ ಮಾಡೋದ್ರಲ್ಲಿ, ಅವ್ರು ಹೇಳಿದ್ದನ್ನೆಲ್ಲ ಸ್ವೀಕರಿಸೋದ್ರಲ್ಲಿ ಅರ್ಥ ಇಲ್ಲ. ಕಪ್ಪಗಿದ್ದೀನಿ, ಹೌದು ಕಪ್ಪಗಿದ್ದೀನಿ, ಬಹಳ ಸಂತೋಷ. ಅವರು ನಿಮ್ಮನ್ನು ರೇಗಿಸ್ತಾರೆ, ನಿಮಗೆ ರೋಷ ಬರೋ ಥರ ಮಾಡ್ತಾರೆ. ನೀವು ಅದನ್ನು ಒಪ್ಕೊಂಬಿಟ್ರೆ ಅವ್ರಿಗೆ ಇನ್ನೂ ಕೋಪ ಬಂದ್ಬಿಡುತ್ತೆ. ಆದ್ದರಿಂದ ನಿನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ, ಹೌದು ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ, ಒಪ್ಕೊಂಬಿಡಿ. ಅವಾಗ ಅವ್ರಿಗೆ ರೋಷ ಬರ್ತದೆ, ಅಯ್ಯೋ ನಾನು ಹೇಳ್ದಂಗೆಲ್ಲ ಕೇಳ್ತಾವನಲ್ಲ ಅಂತ. ಆದ್ದರಿಂದ ಈ ರೂಪದಲ್ಲಿ ಆನ್ಸರ್ ಆದರೂ ಮಾಡೋದು ಕಲ್ತ್ಕೊಳ್ಳಿ, ಅಥವಾ ಕೆಲಸ ಮಾಡಿ ಆ ಒಂದು ರಿಸಲ್ಟ್ ಮೂಲಕನಾದರೂ ಅವ್ರಿಗೆ ತೋರಿಸೋದು ಕಲ್ತ್ಕೊಳ್ಳಿ. ನೆಮ್ಮದಿಯಾಗಿ ಬದುಕಬಹುದು. ಈ ಸಮಾಜ ಹೇಗೇ ಇದ್ದರೂ ಆಡ್ಕೊಳ್ಳೋದು ಮಾತ್ರ ಬಿಡೋದಿಲ್ಲ. ಅದಕ್ಕೋಸ್ಕರ ಅವ್ರಿಗೋಸ್ಕರ ನಾವು ಬದುಕ್ತೇನೆ, ನಮಗೋಸ್ಕರ ನಾವು ಬದುಕೋದನ್ನು ಮೊದಲು ಅರ್ಥೈಸ್ಕೊಳ್ಬೇಕು. ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಬೇಕು.